ನಮ್ಮ ದೇಶದಲ್ಲಿ ಒಳ್ಳೆತನ ಮಾಡ್ರೋ ನಿಮ್ಮ ಆಯಸ್ ಗಟ್ಟಿ ಆಗತ್ತೆ, ಒಳ್ಳೆತನದಿಂದ ಇರ್ರಿ, ಒಳ್ಳೆಯವರಾಗಿರ್ರಿ, ಒಳ್ಳೆ ಚಟಗಳನ್ನ ಕಲೀರಿ, ಕೆಟ್ಟ ಚಟಗಳನ್ನ ಕಲಿಬೇಡ್ರಿ, ಎಲ್ರಿಗೂ ಒಳ್ಳೆದನ್ನೇ ಬಯಸ್ರಿ ಅಂತ ಹೇಳ್ತಾರೆ. ಆದ್ರೆ ಯಾರನ್ನ ನಾವು ತುಂಬಾ ಒಳ್ಳೆಯವರು ಅನ್ಕೊಂಡಿರ್ತೀವೋ ಅಥವಾ ಯಾರು ತುಂಬಾ ಒಳ್ಳೆಯವರಾಗಿರ್ತಾರೋ ಅವರು ತುಂಬಾ ಬೇಗನೆ ನಮ್ಮನ್ನೆಲ್ಲರೂ ಕೂಡ ಬಿಟ್ಟು ಹೋಗ್ತಾರೆ. ಉದಾಹರಣೆಗೆ ನೀವು ನೋಡಿರ್ಬೋದು ಡಾಕ್ಟರ್ Punith rajkumar ಅವರು, ಹಾಗೆ Sanchari vijay, ಇವತ್ತು ನಮ್ಮೆಲ್ಲರ ಪ್ರೀತಿಯ ಒಬ್ಬ ನಟ Santosh Balraj. ಹೌದು, ನಿಮಗೆಲ್ರಿಗೂ ಕೂಡ ಗೊತ್ತಿರ್ಬೋದು, ಇವತ್ತು ಬೆಳಿಗ್ಗೆ 9:30 ಸುಮಾರಿಗೆ Santosh Balraj ಅವರು ಜಾಂಡೀಸ್ ಕಾಯಿಲೆಯಿಂದ ನಮ್ಮೆಲ್ಲರನ್ನೂ ಕೂಡ ಬಿಟ್ಟು ಹೋಗಿದ್ದಾರೆ. ಆಸ್ಪತ್ರೆಯಲ್ಲಿ ಮರಣವನ್ನ ಹೊಂದಿದ್ದಾರೆ. ಎಲ್ರಿಗೂ ಕೂಡ ಸಿಕ್ಕಾಪಟ್ಟೆ ಬೇಜಾರಾಗಿರುವಂತಹ ವಿಚಾರ. ಯಾಕಂತ ಹೇಳಿದ್ರೆ Santosh Balraj ಅನ್ನೋರು ಒಬ್ಬ ನಿರ್ಮಾಪಕನ ಮಗನಾಗಿದ್ರು ಕೂಡ ಒಂದು ದರ್ಪ ಅನ್ನೋದಿರ್ಲಿಲ್ಲ, ಒಂದು ದಿಮಾಕ್ ಅನ್ನೋದಿರ್ಲಿಲ್ಲ. ನೀವು ಇತ್ತೀಚಿನ ದಿನಗಳಲ್ಲಿ ನೋಡ್ಬೋದು, ಹಲವಾರು ಜನ ಚೈಲ್ಡ್ ನನ್ ಮಕ್ಕಳೆಲ್ಲಾನು ಎಷ್ಟು ಹಾರಾಡ್ತಾರೆ, ಲಾಂಗು ಮಚ್ಚು ರೌಡಿಸಮ್ ಅಂತ ಹೇಳಿ ಓಡಾಡ್ತಿದ್ದಾರೆ ಅಂತ ಹೇಳಿ. ಬಟ್ ಇವರು ನಿರ್ಮಾಪಕನ ಮಗ ಆಗಿದ್ದ, ದುಡ್ಡು ಕಾಸಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆ ಇಲ್ದಿರುವಂತಹ ಕುಟುಂಬದಿಂದ ಬಂದಿದ್ರು ತನ್ನ ಜೊತೆಯಲ್ಲಿರೋರಿಗೆ ಹಾಗೂ ಹಿರಿಯರಿಗೆ ಯಾವ ಮರ್ಯಾದೆ ಕೊಡ್ಬೇಕು ಅಂತ ಹೇಳಿ ತುಂಬಾ ಚೆನ್ನಾಗಿ ಕಲ್ತಿದ್ದಂತಹ ಒಬ್ಬ ವ್ಯಕ್ತಿ Santosh Balraj ಅವರು. ಚಿಕ್ಕ ವಯಸ್ಸಿನಲ್ಲಿ ಕೇವಲ 35ನೇ ವಯಸ್ಸಿನಲ್ಲಿ ತಮ್ಮ ಪ್ರಾಣವನ್ನ ಕಳ್ಕೊಂಡ್ರು. ಯಾಕೆ ಈ ತರ ಆಗತ್ತೆ ಅಂತ ಹೇಳಿದ್ರೆ, ನನ್ನ ಪ್ರಕಾರ ದೇವರು ಒಳ್ಳೆಯವ್ರ ಮೇಲೆ ಕಣ್ಣನ್ನ ಇಟ್ಟಿರಲ್ಲ. ಯಾಕಂತ ಹೇಳಿದ್ರೆ ಅವನು ಒಳ್ಳೇದನ್ನೇ ಮಾಡ್ಕೊಂಡು ಹೋಗ್ತಾನೆ ಅನ್ನೋ ಒಂದು ನಂಬಿಕೆನೂ ದೇವರಿಗೆ ಇವ್ರ ಮೇಲೆ ಇರ್ಬೋದೇನೋ ಅಂತ ಅನ್ಸುತ್ತೆ. ಯಾಕಂದ್ರೆ ಕೆಲವ್ರ ಮೇಲೆ ದೇವರು ಕಣ್ಣನ್ನ ಇಟ್ಟಿರ್ತಾನೆ, ಅವರಿಗೆ ಎರಡೆರಡು ಚಾನ್ಸ್ ಅನ್ನ ಕೊಡ್ತಾನೆ. ಹಾರ್ಟ್ ಅಟ್ಯಾಕ್ ಆಗೋದು ಇರ್ಬೋದು ಅಥವಾ ಇನ್ನೊಂದು ಆರೋಗ್ಯದಲ್ಲಿ ಏನಾದ್ರೂ ಒಂದು ಸೀರಿಯಸ್ ಆಗಿದ್ರು ಕೂಡ ಅವರೆಲ್ಲರೂ ಕೂಡ ಬದುಕಿ ಬರೋದನ್ನ ನಾವು ನೋಡಿರ್ತೀವಿ. ಆದ್ರೆ ನಾವು ತುಂಬಾ ಒಳ್ಳೆಯವರಾಗಿದ್ದಾರೆ ಅಥವಾ ತುಂಬಾ ಒಳ್ಳೆಯವರಾಗಿದ್ದಾರೆ ಅಂತ ಹೇಳಿ ನಾವ್ ಯಾರನ್ನ ಅನ್ಕೊಂಡಿರ್ತೀವೋ ಅವರಿಗೆ ಕೇವಲ ಒಂದೇ ಒಂದು ಚಾನ್ಸ್ ಅನ್ನ ದೇವರು ಕೊಡೋದಿಲ್ಲ. ಉದಾಹರಣೆಗೆ ನೀವು ನೋಡಬಹುದು, Punith rajkumar ಅವ್ರಿಗೂ ಕೂಡ ಒಂದೇ ಒಂದು ಚಾನ್ಸ್ ಅನ್ನ ಕೊಡ್ಲಿಲ್ಲ, ಸಂಚಾರಿ ವಿಜಯ್ಗೂ ಕೂಡ ಒಂದು ಚಾನ್ಸ್ ಅನ್ನ ಕೊಡ್ಲಿಲ್ಲ, ಇವತ್ತು ಸಂತೋಷ್ ಅವ್ರಿಗೂ ಕೂಡ ಒಂದು ಚಾನ್ಸ್ ಅನ್ನ ದೇವರು ಕೊಡ್ಲೇ ಇಲ್ಲ. ಇವರೆಲ್ಲರೂ ಕೂಡ ಒಂದೇ ಒಂದು ಘಟನೆಯಿಂದನೇ ಜೀವವನ್ನೇ ಕಳ್ಕೊಂಡ್ಬಿಟ್ರು. ನಿಮಗೆ ಗೊತ್ತಿರ್ಬೋದು, Punith rajkumar ಅವರಿಗೆ ಎದೆ ನೋವು ಅಂತ ಹೇಳಿದಾಗ ಅದೊಂದೇ ಕ್ಷಣದಲ್ಲಿ ಅವರು ಇಲ್ಲದಂತೆ ಒಂದು ಸುದ್ದಿ ಬಂದ್ಬಿಡ್ತು. Sanchari vijay ಇನ್ಯಾರಿಗೋ ಸಹಾಯ ಮಾಡ್ಲಿಕ್ಕೆ ಹೋಗಿ ಬೈಕಿಂದ ಬಿದ್ದು ತನ್ನ ತಲೆಗೆ ಏಟು ಬಿದ್ದು ಕೋಮಕ್ಕೆ ಹೋಗಿ ಅವರೂ ಕೂಡ ಪ್ರಾಣವನ್ನ ಕಳ್ಕೊಂಡ್ರು. ಇವರು ಕೂಡ ಯಾವುದೋ ಒಂದು ಜಾಂಡೀಸ್ ಅನ್ನೋ ಒಂದು ಚಿಕ್ಕ ಕಾಯಿಲೆಗೆ ಬಲಿಯಾಗಿ ಹೋದ್ರು ಅಂತ ಹೇಳಿದ್ರೆ ನಿಜಕ್ಕೂ ಸಿಕ್ಕಾಪಟ್ಟೆ ಬೇಸರ ಆಗುವಂತಹ ವಿಚಾರ. ಸ್ಯಾಂಡಲ್ವುಡ್ ಅಲ್ಲಿ ತುಂಬಾ ಒಳ್ಳೆಯ ಹೃದಯ ಹೊಂದಿದ್ದಂಥವ್ರು, ಬೇರೆಯವ್ರಿಗೆ ಸಹಾಯ ಮಾಡಬೇಕು ಅಂತಿದ್ದವರು, ತುಂಬಾ ಜನಗಳ ಮನಸ್ಸನ್ನ ಗೆದ್ದಿದ್ದವರು ಎಲ್ರನ್ನೂ ಕೂಡ ಬಿಟ್ಟು ಹೋಗ್ತಾ ಇರೋದು ನೋಡಿದ್ರೆ ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇದೆ. ಹಲವಾರು ಕಾಂಟ್ರವರ್ಸಿಗಳನ್ನ ಮಾಡ್ಕೊಂಡು ಅಲ್ಲಿ ಇಲ್ಲಿ ಜಗಳಗಳನ್ನ ಮಾಡ್ಕೊಂಡು ಎಲ್ಲೇನೋ ಮಾಡ್ತಿರೋರ್ಗೆ, ಎಂತೆಂತ ಹಲ್ಕ ಕೆಲಸ ಮಾಡ್ತಿರೋರ್ಗೆ ಎಲ್ರಿಗೂ ಕೂಡ ನೂರಾರು ಕಾಲ ಬದುಕುವಂತಹ ಅವಕಾಶ ಕೊಡುವಂತಹ ದೇವರು ಇಂಥವ್ರನ್ನ ಅತಿ ಚಿಕ್ಕ ವಯಸ್ಸಲ್ಲಿ ಕರ್ಕೊಂಡು ಹೋಗ್ತಾನೆ. ಅವನು ತುಂಬಾ ಕ್ರೂರಿ ಆಗ್ಬಿಟ್ಟಿದ್ದಾನೇನೋ ಅಂತ ಹೇಳಿ ಅನ್ಸತ್ತೆ. ಬಟ್ ಯಾರೇ ಆಗಿರ್ಲಿ ನಟರು, ಸಣ್ಣದೊಂದು ನಿಮಗೊಂದೇ ಒಂದು ಜೀವದ ಅವಕಾಶವನ್ನ ದೇವರು ಕೊಡ್ತಾನೆ, ಅದನ್ನ ಉಳಿಸ್ಕೋಬೇಕು. ಯಾಕಂತ ಹೇಳಿದ್ರೆ ಜಾಂಡೀಸ್ ಅನ್ನೋ ಒಂದು ಚಿಕ್ಕ ಕಾಯಿಲೆ ಅಂತ ಹೇಳಿ ಸುಮ್ಮನಿದ್ದಂತಹ ಹಾಗೆ ಸಂತೋಷ್ ತನ್ನ ಮೈಗೆಲ್ಲ ಹರಡಿಸ್ಕೊಂಡು ಅದೆಲ್ಲೋ ಹೋಗಿ ಬ್ರೈನಿಗೆ ಬಡಿದು ಅದು ಕೂಡ ಕೋಮಕ್ಕೆ ಹೋಗಿ ನಂತರ ಜೀವವನ್ನೇ ಕಳ್ಕೊಂಡ್ರು. ಹಾಗೆ ಪುನೀತ್ ರಾಜ್ಕುಮಾರ್ಗೂ ಕೂಡ ಹಿಂದಿನ ರಾತ್ರಿನೇ ಎಲ್ಲೋ ಒಂದು ಕಡೆ ಎದೆ ನೋವು ಬಂದ್ರು ಕೂಡ ಅದನ್ನು ಕೂಡ ಅವರು ಕೇರ್ಲೆಸ್ ಅನ್ನ ಮಾಡ್ಬಿಟ್ಟು ತಮ್ಮ ಪ್ರಾಣವನ್ನು ಕೂಡ ಕಳ್ಕೊಂಡ್ರು. Sanchari vijay ಬೈಕಿಂದ ಬಿದ್ದು ಪ್ರಾಣವನ್ನ ಕಳ್ಕೊಂಡ್ರು. ಹೀಗೆ ನಟರೆಲ್ಲ ಸಾಯ್ತಾ ಹೋದ್ರೆ ನಿಜಕ್ಕೂ ಅವರ ಅಭಿಮಾನಿಗಳಲ್ಲಿ ಆಗುವಂತಹ ನೋವು ಯಾರಿಗೂ ಕೂಡ ಆಗಲ್ಲ, ಅವರ ಮನೆಯವ್ರಿಗೂ ಕೂಡ ಸಿಕ್ಕಾಪಟ್ಟೆ ನೋವು ಆಗುವಂತಹ ಒಂದು ಸಂದರ್ಭ. ಸೊ ದೇವರು ಏನೇ ಆಗಿರ್ಲಿ, ಒಳ್ಳೆಯವರಿಗೆ ಒಂದು ಚಾನ್ಸನ್ನ ಕೊಡಪ್ಪ, ಒಳ್ಳೆಯವರು ಬದುಕ್ಲಿ. ಯಾಕಂದ್ರೆ ಈಗಿನ ಕಲಿಯುಗದಲ್ಲಿ ಎಂಥ ಎಂಥ ಕಚಡಗಳೆಲ್ಲ ಬದುಕ್ತಿದ್ದಾರೆ, ಅಂಥವರಿಗೆ ದಾರಿ ತೋರಿಸೋ ನೀನು ಒಳ್ಳೆಯವರಿಗೂ ಕೂಡ ದಾರಿ ತೋರಿಸು ಅಂತ ಹೇಳಿ ನಮಗೆ ಕೇಳ್ಕೊಳ್ಳುವಂತಹ ಒಂದು ಆಸೆ ಆಗ್ತಾ ಇದೆ. ಸೊ ನಿಮಗೆ ಏನನ್ಸುತ್ತೆ ಅದ್ರ ಬಗ್ಗೆ ಕಮೆಂಟ್ ಮಾಡ್ರಪ್ಪ.